ಇದೆಲ್ಲ ರಸ್ತೆ ಕಾಮಗಾರಿ ನಡೀತಾ ಇದೆ. ಒಂದು ದೊಡ್ಡ ಮಟ್ಟದ ಕಾಮಗಾರಿನೇ ಇದು. ಯಾಕೆಂದ್ರೆ ಫುಲ್ಲು ಕೌದಳ್ಳಿಯಿಂದ ಮಹದೇಶ್ವರ ಬೆಟ್ಟದವರೆಗೆ ಕಾಮಗಾರಿ ಪ್ರಗತಿಯಲ್ಲಿದೆ. ಇವತ್ತು ಬಹಳ ಮುಖ್ಯವಾದಂತಹ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರು ಸೊ ನನಗೆ ಫೋನ್ ಕರೆಗಳನ್ನು ಮಾಡಿ, ಸರ್ ಬೆಟ್ಟದ ಶಂಕರಪ್ಪ ಅವ್ರ ನಂಬರ್ ಕೊಡಿ ನಂಬರ್ ಕೊಡಿ ಅಂತಿರ್ತಾರೆ. ಹಾಗೆ ಬೆಟ್ಟದ ಸಂಕ ಶಂಕರಪ್ಪ ಅವ್ರು ಎಲ್ಲಿ ಸಿಗ್ತಾರೆ ಇದನ್ನು ಕೇಳ್ತಾ ಇರ್ತಾರೆ. ಸೊ ಇವತ್ತು ನಾನು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಯಾವ ರೀತಿ ಹೋಗ್ಬೇಕಂತ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಬೆಟ್ಟದ ಶಂಕರಪ್ಪರವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಲು ಸಾಧ್ಯವಾಗದಿದ್ದರೆ ತಾವು ನೇರವಾಗಿ ಭೇಟಿ ಮಾಡಿ. ತುಂಬ ಜನ ನನಗೆ ಫೋನ್ ಮಾಡೋದು ಕೇಳೋದು ಈ ಥರ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರದ್ದು ಸಾಕಷ್ಟು ವೀಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ಸಮ್ ಟೈಮ್ ಅವರು ಏನೋ ಫೋ ದೂರವಾಣಿ ಕರೆಗೆ ಸಿಕ್ಕಲ್ಲ. ಆಮೇಲೆ ತದನಂತರ ಅವರು ಫ್ರೀ ಆದಾಗ ಅವರೇ ಫೋನ್ ಮಾಡ್ತಾರೆ. ಇಲ್ಲ ನಾವು ಅವ್ರನ್ನೇ ನೋಡಬೇಕು, ಖುದ್ದಾಗಿ ಮೀಟ್ ಮಾಡಬೇಕು ಅಂತಕ್ಕಂಥವ್ರು ಧಾರಾಳವಾಗಿ ಭೇಟಿ ನೀಡ್ಬೋದು. ಸೊ ನಾನೀಗ ಗೆಳೆಯರೇ, ತಾವು ವೀಕ್ಷಣೆ ಮಾಡ್ತೀರಾ ಕೌದಳ್ಳಿ ಗ್ರಾಮ. ಕೌದಳ್ಳಿ ಗ್ರಾಮದಲ್ಲಿ ಸೊ male mahadeshwara betta ಮುಖ್ಯ ರಸ್ತೆ, ಕೌದಳ್ಳಿ ಗ್ರಾಮದ ಈ ಬಸ್ ನಿಲ್ದಾಣ ಏನಿದೆ ಇಲ್ಲಿ ಎಡಗಡೆ ತೆಗೆದುಕೊಳ್ತಾ ಇದ್ದೀನಿ. ಸೊ ಸ್ಟ್ರೈಟ್ ವರೆ ಕೊಳ್ಳೇಗಾಲ ನೋಡಿ, ಎಡಗಡೆ ತೆಗೆದುಕೊಂಡ್ರೆ ರಾಮಾಪುರ, ಇದು ರಾಮಾಪುರ ರಸ್ತೆ. ಸೊ ಈ ಒಂದು ರಾಮಾಪುರ ರಸ್ತೆಯಿಂದ ಸರಿಸುಮಾರು ಇಲ್ಲಿಂದ ಜಸ್ಟ್ ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮ್ಗೆ ಇಲ್ಲಿ ದೊಡ್ಡಲತ್ತೂರು ಅಂತ ಒಂದು ಗ್ರಾಮ ಇದೆ. ಸೊ ಈ ಒಂದು ಗ್ರಾಮಕ್ಕೆ ತಾವು ಭೇಟಿ ನೀಡಿದ್ರೆ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೋಗ್ಬೋದು. ಸೊ ನಾನು ಡೈರೆಕ್ಟು ಅವ್ರ ನಿವಾಸದ ತನಕ ಈ ವಿಡಿಯೋ ಪ್ಲೇ ಮಾಡ್ತೀನಿ. ಸ್ವಲ್ಪ ದೂರ ರಸ್ತೆ ಚೆನ್ನಾಗಿಲ್ಲ, ತದನಂತರ ರಸ್ತೆ ತುಂಬ ಚೆನ್ನಾಗಿದೆ, ನೀಟಾಗಿದೆ, ಏನು ಸಮಸ್ಯೆ ಇಲ್ಲ. ಏನು ಸರ್ ಮೂಟೆ ಗೀಟೆ ಎಲ್ಲ ಮಾಡಿಕೊಂಡಿದ್ದಾರೆ, ತಾವು ವೀಕ್ಷಣೆ ಮಾಡಿ. ಇದು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿ ನೀಡುವ ರಸ್ತೆ. ಓ ಸ್ವಲ್ಪ ರಸ್ತೆ ನೋಡಿ ಇಲ್ಲಿ ಒಂದು ಕಿಲೋಮೀಟರ್ ಗಂಟ ಮಾಡಿಲ್ಲ ಅಷ್ಟೇ. ಅಯ್ಯಪ್ಪ, ಸ್ವಲ್ಪ ಕಷ್ಟ ಗುರು ಇಲ್ಲಿ.
ವಿಡಿಯೋ ಲೆಂತ್ ಆಗ್ಬೋದು, ಆದರೂ ಪರವಾಗಿಲ್ಲ, ನಿಮಗೆ ಮಾಹಿತಿ ಅಂತೂ ನೀಡಿರ್ತೀನಿ. ಯಾಕಂದರೆ ವಿಡಿಯೋ ಲೆಂತ್ ಆಗತ್ತೆ ಅಂದರೆ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಕೊಟ್ಟರೆ ಪ್ರಯೋಜನ ಇಲ್ಲ. ನೆನ್ಪಿಟ್ಕೊಳ್ಳಿ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಕೌದಳ್ಳಿ ಗ್ರಾಮ. ಸೊ ಕೌದಳ್ಳಿ ಗ್ರಾಮದಿಂದ ರಾಮಪುರ ರಸ್ತೆ ತೆಗೆದುಕೊಂಡ್ರೆ ಸೊ ಇಲ್ಲಿ ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ನಮಗೆ ಕೆಂಪಯ್ಯನ ಹಟ್ಟಿ ಅಂತ ಒಂದು ಗ್ರಾಮ ಬರುತ್ತೆ. ಏನು ಹೇಳಿ? ಕೆಂಪಯ್ಯನ ಹಟ್ಟಿ. ಅಯ್ಯೋ ಅಯ್ಯೋ ಅಯ್ಯೋ, ರಸ್ತೆ ನೋಡ್ರಿ, ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ, ಇಲ್ಲಿ ತನಕ ಬಂದು ಮಾಡ್ಬಿಟ್ಟು ಬಿಟ್ಬಿಟ್ಟಾರೆ. ಅಯ್ಯೋ ಕರ್ಮ. ಅಬ್ಬಾ. ಸೊ ಇಲ್ಲಿ ಗಂಟ ಬರಗಂಟ ತಲೆನೇ ಕೆಟ್ಟೋಯ್ತು. ಮೊದಲು ಇಲ್ಲಿಂದ ರಾಮಪುರ ತನಕ ರಸ್ತೆ ಇರಲಿಲ್ಲ, ಸೇಮ್ ಈಗ ಬಂದಲ್ಲ ಅದೇ ಥರ ಕಿತ್ತೋದ ರಸ್ತೆನೇ ಇದ್ದಿದ್ದು. ಇವಾಗ ಪರವಾಗಿಲ್ಲ. ನೋಡಿ, ಈ ರಸ್ತೆಯಲ್ಲಿ ಬೆಟ್ಟಕ್ಕೂ ಹೊರಟೋಗ್ಬೋದು. ಚಿಕ್ಕಲ್ಲತ್ತೂರು ರಸ್ತೆ ಅದು. ಈಗ ನಾನು ದೊಡ್ಡಲ್ಲತ್ತೂರು. ಸೊ ನಮ್ಮ ಏನು ಈ ಕ್ಷೇತ್ರದ ಶಾಸಕರ ಗ್ರಾಮ ದೊಡ್ಡಲ್ಲತ್ತೂರು ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಈ ಕ್ಷೇತ್ರದ ಶಾಸಕರು ಎಂ ಆರ್ ಮಂಜುನಾಥ್ರವರ ಗ್ರಾಮ ದೊಡ್ಡಲ್ಲತ್ತೂರು ಗ್ರಾಮ. ಸುಮಾರು ಎಷ್ಟಾಯ್ತಪ್ಪ ವಿಡಿಯೋ ಆಗೋಯ್ತು, ಸುಮಾರು ಲೆಂತ್ ಆಗೋಯ್ತು. ದಯವಿಟ್ಟು ಕ್ಷಮೆರಲ್ಲಿ, ಇನ್ನೇನು ಬಂದ್ಬಿಟ್ಟೆ, ದಯವಿಟ್ಟು ನಿರೀಕ್ಷಿಸಿ, ದಯವಿಟ್ಟು ನಿರೀಕ್ಷಿಸಿ, ಆದಷ್ಟು ಬೇಗ ಬಂದಾಯ್ತು. ಸೊ ಇದೊಂದು ಹೊಸದೊಡ್ಡಿ ಅಂತಕ್ಕಂಥ ಒಂದು ಗ್ರಾಮ. ಇಲ್ಲಿಂದ ಸ್ವಲ್ಪ ದೂರ ಬನ್ನಿ, ಇಲ್ಲಿಂದ ಸ್ವಲ್ಪ ದೂರ ನಾನು ಫಾಸ್ಟಾಗಿ ಹೋಗ್ಬೋದು, ಬಟ್ ಒಂದೊಂದು ಸಮ್ ಟೈಮ್ ಇಲ್ಲಿ ಹಾವು ಅಡ್ಡ ಆಗೋಗುತ್ತೆ, ಅರ್ಥ ಆಯ್ತಾ? ಅವು ರಸ್ತೆನ ದಾಟ್ತಾ ಇರ್ತವೆ ಆಗಾಗ. ನಾನು ಸುಮಾರು ಸಲ ಈ ರಸ್ತೆಯಲ್ಲಿ ಬರ್ಬೇಕಾದ್ರೆ ಹಾವುಗಳು ಸಿಕ್ಕಿದೆ. ಅದಕ್ಕೆ ನಾವು ಸ್ವಲ್ಪ ಅಷ್ಟು ವೇಗವಾಗಿ ಹೋಗೋಕ್ಕೆ ಇಷ್ಟಪಡ್ತಾ ಇಲ್ಲ. ಸುಮ್ಮನಿರಪ್ಪ, ಫಾಸ್ಟಾಗಿ ಹೋಯ್ತಾ ಇದೆ, ವೇಗವಾಗಿ ಹೋಗೋಕೆ ಇಷ್ಟಪಡಲ್ಲ ಅಂತಿದೆ ನೋಡಿ, ಹಂಗನ್ಬೇಡಿ. ಯಾಕಂದ್ರೆ ನಾನು ಹೋಯ್ತಾ ಇರೋದೇ ಐವತ್ತರಲ್ಲಿ. ನೋಡಿ, ಇದ್ರೆ ಏನಾರು ಒಂದು ಪ್ರಾಣಿಗಳು ಅಡ್ಡ ಆಗ್ಬಿಡ್ತವೆ. ಸೊ ಇದುವೇ ಕೆಂಪಯ್ಯನ ಹಟ್ಟಿ. ಇಲ್ಲಿ ಬಲಗಡೆ ತೆಗೆದುಕೋಬೇಕು, ತಾವು ವೀಕ್ಷಣೆ ಮಾಡಿ. ಈ ಒಂದು ರಸ್ತೆಯನ್ನ ಅನುಸರಿಸಬೇಕು. ಓ, ಏನೋ ಹಬ್ಬ ಇದೆ ಅನ್ಸುತ್ತೆ. ಯಾವ ಹಬ್ಬ? ಮಾರಿ ಹಬ್ಬ ಯಾಕೋ ಹಂಗೆ ಕಾಣಿಸ್ತೈತೆ. ಓಕೆ, ಇಲ್ಲೆಲ್ಲ ನಮ್ಮ ಭಾಗವಾಗಿ ಮಾರಿ ಹಬ್ಬ ಮತ್ತೊಂದು ಮಗದೊಂದು ಹಬ್ಬಗಳು ಮಾಡ್ತಾ ಇರ್ತಾರೆ. ಕುಂಟತಾಯಿ ಇಲ್ಲಿಂದ ಸರಿ ಸುಮಾರು ಒಂದು ಕಿಲೋಮೀಟರ್ ಅಂತರ ಅಷ್ಟೇ. ಕೆಂಪಯ್ಯನಹಟ್ಟಿ ಒಂದು ಮೂರು ಕಿಲೋಮೀಟ್ರು, ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಷ್ಟೇ. ನೋಡಲ್ಲಿ ಕಾಣ್ತಾ ಇದೆ ನೋಡಿ ಊರು. ಇದೇ ಬೆಟ್ಟದ ಶಂಕರಪ್ಪರವರ ನಿವಾಸ. ಬೆಟ್ಟದ ಶಂಕರಪ್ಪರ ಅವ್ರು ಸಿಗ್ತಕ್ಕಂಥ ಸ್ಥಳ. ಇವರು ಬೆಟ್ಟದಲ್ಲೂ ಇರ್ತಾರೆ, ಎಲ್ಲ ಕಡೆನೂ ಇರ್ತಾರೆ. ಸೊ ನಿಮಗೆ ಬಹುಮುಖ್ಯವಾಗಿ ಇವರಿಂದ ಏನು ಪ್ರಯೋಜನ ಪಡೆಯಬಹುದು ಅಂದರೆ ಮಕ್ಕಳ ಫಲ, ಮಕ್ಕಳ ಫಲವನ್ನು ಪಡೆಯಬಹುದು. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈ ಏನಾದರೂ ರೋ ಕಾಯಿಲೆಗಳು, ರೋಗ ರುಜಿನಗಳು, ಮತ್ತೊಂದು ಮಗದೊಂದು ಇದಕ್ಕೆ ಸಂಬಂಧಿತವಾಗಿ ನಾಟಿ ಔಷಧಿಗಳನ್ನು ಪಡೆಯಬಹುದು. ಇದಿಷ್ಟು ಇವರ ಒಂದು ಸಹಕಾರ. ಸೊ ಇದರಿಂದ ನಮಗೇನಾದ್ರು ಅನುಕೂಲವಾಗುವ ನಿಟ್ಟಿನಲ್ಲಿದ್ದರೆ ದಯವಿಟ್ಟು ತಾವು ಒಮ್ಮೆ ಭೇಟಿ ನೀಡಿ ನಿಮ್ಮ ಒಂದು ಸಂಕಷ್ಟಗಳ ಒಂದು ಪರಿಸ್ಥಿತಿಗಳನ್ನು ಹೇಳ್ಕೊಂಡು ಬಗೆಹರಿಸಿಕೊಳ್ಳಿ. ಇಷ್ಟೇ, ನಾವು ಮಾರ್ಗ ತೋರಿಸ್ತೀವಿ, ರೂಟ್ ತೋರಿಸ್ತೀವಿ, ಉಪಯುಕ್ತತೆ ನೀವೇ ಪಡೆದುಕೊಳ್ಳಬೇಕು.
ದಯವಿಟ್ಟು ಫೋನ್ ಮಾಡಿ ಫೋನ್ ಮಾಡಿ ನನ್ನ ಕನ್ಫ್ಯೂಸ್ ಮಾಡಿಬಿಟ್ಟು ತಾವು ಕನ್ಫ್ಯೂಸ್ ಆಗಬೇಡಿ. ಇಷ್ಟೇ ಹೇಳೋದು. ನೇರವಾಗಿ ಬನ್ನಿ, ಅವ್ರು ಸಿಕ್ಕಿಲ್ಲ ಫೋನ್ಗೆ ಅಂದರೆ ನೇರವಾಗಿ ಬನ್ನಿ, ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸೊ ಇದುವೇ ದೊಡ್ಡಲತ್ತೂರ ಗ್ರಾಮ, ಬೆಟ್ಟದ ಶಂಕರಪ್ಪರವರ ನಿವಾಸ ಬಂದಾಯಿತು ನೋಡಿ. ನಮ್ಮ ಬೆಟ್ಟದ ಶಂಕರಪ್ಪರವರು ಕನ್ನಡ ಪ್ರೇಮವನ್ನ ಯಾವ ರೀತಿ ವ್ಯಕ್ತಪಡಿಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಅದು ಇದೇ ಅವ್ರ ನಿವಾಸ. ಗುರುಗಳೇ, ಎಲ್ಲಾದ್ರು ಫೋನ್ ಮಾಡಿ ಅಮ್ಮ ತಾಳಿ. ಹಾ ಹಾ ಆಯ್ತು ಆಯ್ತು. ಏ ಇಲ್ಲ, ಏನು ಬೇಡಮ್ಮ, ಎಲ್ಲ ವಿಡಿಯೋ ರನ್ನಿಂಗಲ್ಲಿದೆ. ಆ ವಿಡಿಯೋ ಅಲ್ಲಿಂದ ಕೌದಳಿಂದ ಮಾಡ್ಕೊಂಬಂದೀನಿ. ಯಾಕಂದ್ರೆ ನಮ್ಗೆ ಫೋನ್ ಮಾಡಿ ಮಾಡಿ ಟಾರ್ಚರ್ ಆಯ್ತದ, ಫುಲ್ ಫೋನು. ಅದಕ್ಕೆ ಅಡ್ರೆಸ್ ತೋರಿಸ್ಬಿಟ್ಟೆ. ಬೆಟ್ಟಕ್ಕೆ ಬರೋರು ಬೆಟ್ಟದ ಶಂಕರಪ್ಪ ಅವ್ರು ನೋಡ್ಬೇಕಾದ್ರೆ ನೋಡಿ, ಒಂದು ಕೌದಳಿಯಿಂದ ಇಲ್ಲಿ ಬಂದ್ಬಿಡಿ ಈ ರೀತಿ ಅಂದ್ಬಿಟ್ಟು ರೂಟೇ ತೋರ್ಸ್ಕೊಂಡ್ಬಿಟ್ಟಿನಿ ಅಲ್ಲಿಂದ. ಅಯ್ಯೋ, ತುಂಬಾ ಜನ ಫೋನಮ್ಮ ಅವು ಫೋನ್. ಆಮೇಲೆ ಇವ್ರ ಫೋನ್ಗೂ ಸಿಕ್ಕಲ್ವಲ್ಲ ಗುರುಗಳು. ನೋಡಿ, ಇವರೇ ಬೆಟ್ಟ ಶಂಕರಪ್ಪ ಅವರು, ದಯವಿಟ್ಟು ನೋಡ್ಕೊಳ್ಳಿ. ಸೊ ಈಗ ರೂಟ್ ತೋರಿಸಿದ್ದೀನಿ, ಶಂಕರಪ್ಪ ಅವ್ರು ಬಂದಿದ್ದಾರೆ ಅಲ್ಲಿಂದ. ಏನ್ ಗುರುಗಳೇ, ಫೋನ್ ಮೇಲೆ ಫೋನು, ನೀವು ಫೋನು ಫುಲ್ ಬ್ಯುಸಿ ಆಗೋಯ್ತಿದ್ದಾರೆ. ಅದಕ್ಕೆ ಅಲ್ಲಿಂದ ವಿಡಿಯೋ ಮಾಡ್ಕೊಂಡ್ಬಿಟ್ಟೆ ಕೌದಳಿಂದ. ಸೊ ಇಲ್ಲಿಗೆ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ಅವರ ಒಂದು ನಿವಾಸಕ್ಕೆ ಆಗಮಿಸ್ಬೋದು. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದ.